ಎಲ್ಲರಿಗೂ ನಮಸ್ಕಾರ. ಹೆಚ್ಚಾಗಿ ನಾನು ಮಾತಾಡಲಿಕ್ಕೆ ಹೋಗುವುದಿಲ್ಲ. ನನ್ನನ್ನು ಆರು ಗಂಟೆಗೆ ಬಿಡ್ತಾನಂತ ಹೇಳಿದ್ದಾರೆ. ಈಗ ಸಮಯ ಮುಂದೆ ಹೋಗಿದೆ. ಆ, ವೇದಿಕೆಯಲ್ಲಿರುವಂಥ ಗಣ್ಯಾತಿ ಗಣ್ಯರೇ, ಸ್ಪೀಕರ್ ಸಾಹೇಬ್ರೆ, ಇವತ್ತಿನ ಸ್ಪೀಕರ್ ನೀವೇ, ಮತ್ತು ಮಧು ಬಂಗಾರಪ್ಪನವರೇ, ಮತ್ತು ಎಲ್ಲ ಸೆ- ಪ್ರತ್ಯೇ ಪ್ರತ್ಯೇಕವಾಗಿ ಹೆಸರು ಹೇಳಬೇಕಂತ ಅಗತ್ಯ ಇಲ್ಲ. ಆ, ಎಲ್ಲ ಹಳೆ ವಿದ್ಯಾರ್ಥಿಗಳೇ, ಹೊಸ ವಿದ್ಯಾರ್ಥಿಗಳೇ, ಈಗಿನ ಟೀಚರೇ, ಮೊದಲಿನ ಟೀಚರೇ, ಎಲ್ಲರೇ, ಮತ್ತು ಮುಖ್ಯವಾಗಿ ನನ್ನ ಸಹೋದರರಾದಂಥ ಸಹೋದರವರು, ನನಗೆ ನಿಜವಾದ ಸಹೋದರ ಆ, ಜಗದೀಶ್ ಮಾಸ್ಟರ್ ಅವರೇ, ಬಹಳ ಒಳ್ಳೆಯ ರೀತಿಯಲ್ಲಿ ನಿರೂಪಣೆ ಆಗ್ತಾ ಉಂಟು. ಎಲ್ಲೇ ಒಳ್ಳೆಯ ರೀತಿಯಲ್ಲಿ ಈ ಮಹಾ ಸಂಸ್ಥೆಯ ನೂರು ವರ್ಷ ಆದಂಥ ಸಂಸ್ಥೆ, ಅದು ಮಹಾಸಂಸ್ಥೆ, ಅದಕ್ಕೇನು ಎರಡು ಮಾತಿಲ್ಲ. ಅಂಥ ವಿಶೇಷವಾದಂಥ ಈ ದಿನ ಶತಮಾನೋತ್ಸವ, ನೂರು ವರ್ಷ ಆ, ಆದಂಥ ಈ ಶಾಲೆ ಇಂಥ ಹಳ್ಳಿ ಪ್ರದೇಶದಲ್ಲಿ ಇಷ್ಟೊಂದು ವರ್ hundred century, it has hit a century, hundred and one not out ಅಂತ ಈ ಮಹಾ ಸಂಸ್ಥೆ ಇನ್ನೂ ಇನ್ನಷ್ಟು ಒಳ್ಳೆ ರೀತಿಯಲ್ಲಿ ಆ, ಮೂಡಿ ಬರಲಿ. ಈಗಾಗಲೇ ಅದರ ರೂಪರೇಷೆ ಎಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆ ಬೇಕಾದ ಅನುದಾನದ್ದು ಎಲ್ಲ ಡಿಸ್ಕಷನ್ ಆಗ್ತಾ ಇದೆ. ಎಲ್ಲರೂ ಕಮಿಟ್ಮೆಂಟ್ ಕೊಡ್ತಾ ಇದ್ದಾರೆ. ಆ, ಖಾದರ್ ಸಾಹೇಬರು ಇದ್ದಿದ್ದರಿಂದ ಅದಕ್ಕೆ ಏನು ತೊಂದರೆ ಇಲ್ಲ ಅಂತ ನನಗಿದೆ. ಯಾಕಂದರೆ ಲೀಡರು ಇಷ್ಟ ಈ ಶಾಲೆಗೆ ತೊಡಗಿಸಿದವರು ಆ, ಫರೀದ್ ಸಾಹೇಬರು, ಆ, ಆಮೇಲೆ ಈಗ ಅವರ ಸುಪುತ್ರ ಈ ಶಾಲೆಗೆ ಒಳ್ಳೆಯ ಸಪೋರ್ಟ್ ಮಾಡ್ತಾ ಇದ್ದಾರೆ. ಬಂಗಾರಪ್ಪನವರು ಬಹಳ ಒಳ್ಳೆಯ ಮಾತನ್ನು ಆಡಿದ್ದಾರೆ. ಈಗ ಅವರ ಸಂಪೂರ್ಣ ಕರ್ನಾಟಕ ಸರ್ಕಾರ ಎಷ್ಟೊಂದು ಕೆಲಸ ಮಾಡ್ತಾ ಇದೆ ವಿದ್ಯಾಭ್ಯಾಸಕ್ಕಾಗಿ, ಶಿಕ್ಷಣಕ್ಕಾಗಿ ಅಂತ ಇವತ್ತು ನಮಗೆ ಮನವರಿಕೆ ಆಯಿತು. ಎಷ್ಟೆಲ್ಲ ಕೆಲಸ ನಡೀತಾ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಸೊ ಕರ್ನಾಟಕ ಸರ್ಕಾರದ ಸಪೋರ್ಟು ಈ ಶಾಲೆಗೆ ಇದೆ ಅಂತ ಭಾವಿಸ್ತೇನೆ ನಾನು. ಆ, ಯಾಕಂದರೆ ನಿಮ್ಮ ಎಲ್ಲ ಆ, ಮಾಸ್ಟರ್ ಹಲವಾರು ಬೇಡಿಕೆಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದಾರೆ. ಅದಕ್ಕೆ ನಿಮ್ಮ ಸಪೋರ್ಟ್ ಇದ್ದರೆ ಈ ಶಾಲೆ ಇನ್ನು ಮುಂದಿನ ವರ್ಷಗಳಲ್ಲಿ, ಮುಂದಿನ ದಿನಗಳಲ್ಲಿ ಅತ್ಯುತ್ತಮ ರೀತಿಯಲ್ಲಿ ಆ, ಪ್ರಗತಿಶೀಲವಾಗಲಿ ಅಂತ ನನ್ನ ಆಶಯ. ಆದ್ದರಿಂದ ಇವತ್ತಿನ ದಿನ ಈ ಶತಮಾನೋತ್ಸವದ ಸಂದರ್ಭದಲ್ಲಿ ಇದಕ್ಕೆ ಆ, ಶುಭ ಹಾರೈಕೆ ಮಾಡ್ತೇನೆ. ವಿದ್ಯಾಭ್ಯಾಸದ ಬಗ್ಗೆ ಹೇಳಲಿಕ್ಕೆ ಬಹಳಷ್ಟು ಇದೆ, ಆದರೆ ಈಗ ಸಮಯ ಇಲ್ಲ. ಆದ್ದರಿಂದ ಈ ಬಗ್ಗೆ ನಾನು ಹೆಚ್ಚಾಗಿ ಹೇಳುವುದಿಲ್ಲ. ಖಾದರ್ ಸಾಹೇಬರೇ, ನೀವು ನಿಮ್ಮ ಭಾಷಣ ಮಾಡಿ. ನಿಮಗೆಲ್ಲರಿಗೂ ಧನ್ಯವಾದ. All the best, good luck.